ಇಮ್ಮಡಿ ಪುಲಕೇಶಿ ಚಾಲುಕ್ಯ ಸಾಮ್ರಾಜ್ಯದ ಮಹಾರಾಜ. ಇವರ ಪೂರ್ತಿ ಹೆಸರು ಶ್ರೀಪತಿ ವಲ್ಲಭ ಪರಮೇಶ್ವರ ಇಮ್ಮಡಿ ಪುಲಕೇಶಿ. ವಂಶ ಬಾದಾಮಿ ಚಾಲುಕ್ಯ ವಂಶ. ಇವರ ರಾಜಧಾನಿ ಬಾದಾಮಿ, ಇಂದಿನ ಬಾಗಲಕೋಟೆ ಜಿಲ್ಲೆ, ಕರ್ನಾಟಕ. ಇಮ್ಮಡಿ ಪುಲಕೇಶಿ ಅವರ ತಂದೆಯ ಹೆಸರು ಕೀರ್ತಿವರ್ಮನ್. ಸಹೋದರ ಮಂಗಲೇಶ. ಮಂಗಲೇಶನ ಕಾಲದಲ್ಲಿ ಪುಲಕೇಶಿಯು ಯುವರಾಜನಾಗಿದ್ದನು. ಆದರೆ ನಂತರ ಸಿಂಹಾಸನಕ್ಕೆ ಇಬ್ಬರ ನಡುವೆಯೂ ಸಂಘರ್ಷ ಉಂಟಾಯಿತು. ಪುಲಕೇಶಿಯು ಮಂಗಲೇಶನನ್ನು ಸೋಲಿಸಿ ಬಾದಾಮಿ ಸಿಂಹಾಸನಕ್ಕೇರಿದನು. ಇಮ್ಮಡಿ ಪುಲಕೇಶಿ ಸಿಂಹಾಸನ ನಂತರ ಚಾಲುಕ್ಯ ಸಾಮ್ರಾಜ್ಯವು ಅತ್ಯಂತ ಶಕ್ತಿಶಾಲಿಯಾದ ರಾಜವಂಶವಾಯಿತು. ಪುಲಕೇಶಿ ಕರ್ನಾಟಕದಿಂದ ನದಿ ತೀರದ ಭಾಗಗಳವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಅವನ ಆಡಳಿತ ಕಾಲದಲ್ಲಿ ಸಾಮ್ರಾಜ್ಯವು ನರ್ಮದಾ ನದಿಯವರೆಗೂ ಉತ್ತರಕ್ಕೆ, ಕೇರಳ ಮತ್ತು ತಮಿಳುನಾಡಿನವರೆಗೂ ದಕ್ಷಿಣಕ್ಕೆ ವಿಸ್ತರಿಸಿತ್ತು. ಕದಂಬರು, ಗಂಗರು, ಆಳವಂದಿಗಳು ಮೊದಲಾದ ಸ್ಥಳೀಯ ರಾಜರುಗಳನ್ನು ಸೋಲಿಸಿದನು. ಉತ್ತರ ಭಾರತದ ರಾಜ ಹರ್ಷವರ್ಧನ ಅವರನ್ನು ನರ್ಮದಾ ನದಿಯ ತೀರದಲ್ಲಿ ಸೋಲಿಸಿದನು ಹಾಗೂ ಜಯಗಳಿಸಿದನು. ಆ ಜಯದ ನಂತರ ದಕ್ಷಿಣಾಪಥೇಶ್ವರ ಎಂಬ ಬಿರುದನ್ನು ದೊರೆಯಿತು. ಪುಲಕೇಶಿಯ ಕಾಲದಲ್ಲಿ ಕಲಾ, ಸಾಹಿತ್ಯ, ವಾಸ್ತುಶಿಲ್ಪ, ಧರ್ಮ ಎಲ್ಲವೂ ಅಭಿವೃದ್ಧಿಯ ಹಾದಿಯಲ್ಲಿ ಸಾಗಿದವು. ಬಾದಾಮಿಯ ಕೋಟೆ, ಗುಹಾ ಮಂದಿರಗಳು, ಐಹೊಳೆ ಮತ್ತು ಪಟ್ಟದಕಲ್ಲಿನ ದೇವಸ್ಥಾನಗಳನ್ನು ಅವನ ಕಾಲದಲ್ಲಿ ಅದ್ಭುತವಾದ ಉದಾಹರಣೆಗಳು. ಪುಲಕೇಶಿಯು ತನ್ನ ವೀರತ್ವದ ತುದಿಯಲ್ಲಿ ಪಲ್ಲವರ ರಾಜ ನರಸಿಂಹವರ್ಮನ್ ಮಹಾಮಲ್ಲ ಅವರೊಂದಿಗೆ ದೊಡ್ಡ ಯುದ್ಧ ಮಾಡಿದನು. ಯುದ್ಧದಲ್ಲಿ ಮೊದಲ ಹಂತದಲ್ಲಿ ಜಯಿಸಿದರೂ ನಂತರ ಪಲ್ಲವರು ಬಾದಾಮಿಯವರೆಗೆ ಬಂದು ನಗರಗಳನ್ನು ನಾಶ ಮಾಡಿದರು. ಅದರಲ್ಲಿ ಪುಲಕೇಶಿಯೂ ಶಹೀದನಾದನು ಎಂದು ಇತಿಹಾಸಕಾರರು ನಂಬುತ್ತಾರೆ. ಕ್ರಿಸ್ತಶಕ 642ರಲ್ಲಿ. ಇಮ್ಮಡಿ ಪುಲಕೇಶಿ ಎಂದರೆ ಎರಡನೇ ಪುಲಕೇಶಿ ಎಂದು. ಇಮ್ಮಡಿ ಪುಲಕೇಶಿ ಅವರ ಕಾಲವನ್ನು ದಕ್ಷಿಣ ಭಾರತದ ಚಿನ್ನದ ಯುಗ ಎಂದು ಕರೆಯಲಾಗುತ್ತದೆ. ಇಮ್ಮಡಿ ಪುಲಕೇಶಿಯವರು 610ರಿಂದ 642ರವರೆಗೂ ರಾಜ್ಯಭಾರ ಮಾಡಿದರು. ಅವರಿಗೆ ಸಿಕ್ಕಂತಹ ಬಿರುದುಗಳು ದಕ್ಷಿಣ ಪಥೇಶ್ವರ, ಪ್ರೀತಿವಲ್ಲಭ, ಧರ್ಮ ಶಿವಭಕ್ತ. ಇಮ್ಮಡಿ ಪುಲಕೇಶಿಯವರು ಮಹಾನ್ ಸಾಧಕ ಹಾಗೂ ಮಹಾನ್ ನಾಡಾಭಿಮಾನಿಯಾಗಿದ್ದರು.